ಓಂ ಶಾಂತಿ. ಯಜ್ಞಮಾತೆ ಜಗದಂಬ ಸರಸ್ವತಿಜಿಯವರ ಮುಂದಿನ ಭಾಗವನ್ನು ನೋಡೋಣ. ಮಮ್ಮಾರವರು ಬಹಳ ನಿರಹಂಕಾರಿಯಾಗಿದ್ದರು. ಮಧುಬನದಿಂದ ಬ್ರಹ್ಮಕುಮಾರ ದಾದಾ ಚಂದ್ರಹಾಸ್ಜಿಯವರು ಮಮ್ಮಾರವರ ಅತೀ ಸಮೀಪದಲ್ಲಿ ಇದ್ದರು ಮತ್ತು ಯಜ್ಞದ ಆದಿ ರತ್ನಗಳಲ್ಲಿ ಒಬ್ಬರಾಗಿದ್ದರು. ಅವರು ತಮ್ಮ ಅನುಭವಗಳನ್ನು ತಿಳಿಸ್ತಾ ಹೇಳ್ತಾರೆ, ಒಂದು ಸಲ ಅವರು ಮಮ್ಮಾರವರನ್ನು ಕೇಳಿದ್ರಂತೆ. ಯಾರು? ದಾದಾ ಚಂದ್ರಹಾಸ್ಜಿಯವರು. ಮಮ್ಮ, ನೀವು ಮಮ್ಮ ಹೇಗೆ ಆದಿರಿ ಎಂದು. ಅದಕ್ಕೆ ಮಮ್ಮಾರವರು ಉತ್ತರ ಕೊಡ್ತಾರೆ, ನಾನು ಮಮ್ಮ ಆಗಿಲ್ಲ, ತಾವು ನನ್ನನ್ನು ಮಮ್ಮ ಮಾಡಿದರು ಎಂದು ಹೇಳಿದರಂತೆ. ಅದಕ್ಕೆ ಅವ್ರು ಕೇಳ್ತಾರೆ, ಹೇಗೆ ಅಂತ. ಅದಕ್ಕೆ ಮಮ್ಮಾರವರು ಉತ್ತರ ಕೊಡ್ತಾರೆ, ಬಾಬಾರವರು ಯಜ್ಞದ ಜವಾಬ್ದಾರಿಯನ್ನು ಕೊಟ್ಟರು ಮತ್ತು ಮಕ್ಕಳು ಸಹ ಒಪ್ಪಿದರು. ಆಗ ನಾನು ಎಲ್ಲರನ್ನು ನನ್ನ ಮಕ್ಕಳೆಂದು ತಿಳಿದು ನಡೆಯಬೇಕಾಯಿತು. ಮಮ್ಮಾರವರ ಜೊತೆ ಅವರ ಲೌಕಿಕ ಸಂಬಂಧವಿತ್ತು. ನಾವು ದೂರದ ಸಂಬಂಧಿಗಳಾಗಿದ್ದೆವು. ಅಂದರೆ ಇಲ್ಲಿ ದಾದಾ ಚಂದ್ರಹಾಸ್ಜಿಯವರು ಹೇಳ್ತಾ ಇದ್ದಾರೆ, ಬಾಲ್ಯದಿಂದಲೇ ನಾನು ಮಮ್ಮಾರವರನ್ನು ನೋಡುತ್ತಿದ್ದೆ. ಲೌಕಿಕ ಸಂಬಂಧದ ಕಾರಣ ನಾನು ಅವರ ಮನೆಗೆ ಹೋಗುವುದು ಬರುವುದು ನಡೆಯುತ್ತಿತ್ತು. ಮಮ್ಮಾರವರ ವಿದ್ಯಾರ್ಥಿ ಜೀವನವನ್ನು ಸಹ ನಾನು ನೋಡಿದ್ದೇನೆ. ಯಾವಾಗ ಮಮ್ಮಾರವರು ಬಾಬಾರವರ ಸಮ್ಮುಖದಲ್ಲಿ ಬಂದರೋ ಆಗ ನಾನು ಯಾರನ್ನು ವಿದ್ಯಾರ್ಥಿ ಜೀವನದಲ್ಲಿ ನೋಡುತ್ತಿದ್ದೇನೋ ಇವರು ಅದೇ ರಾಧೆಯಾಗಿದ್ದಾರೆ ಎಂದು ನನಗೆ ಆಶ್ಚರ್ಯವಾಯಿತು. ಮಮ್ಮಾರವರ ಬುದ್ಧಿ ಎಷ್ಟು ತೀಕ್ಷ್ಣವಾಗಿತ್ತೆಂದರೆ ಬಾಬಾರವರ ಮಹಾವಾಕ್ಯಗಳು ಕಿವಿಗಳಲ್ಲಿ ಬೀಳುತ್ತಿದ್ದಾಗಲೇ ಜೀವನದಲ್ಲಿ ಅವುಗಳನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದರು. ಮಮ್ಮ ಜ್ಞಾನದಲ್ಲಿ ಬಂದ ಕೂಡಲೇ ಯಾವ ರೀತಿ ಪರಿವರ್ತಿತರಾದರು ಎಂದರೆ ನಾವು ನೋಡಿ ಬಹಳ ಆಶ್ಚರ್ಯಚಕಿತರಾದೆವು. ವಿದ್ಯಾರ್ಥಿ ಜೀವನದಲ್ಲಿ ಅಷ್ಟು ಮಾಡ್ರನ್ ಮತ್ತು ಫ್ಯಾಷನೇಬಲ್ ಆಗಿದ್ದವರು ಇಷ್ಟು ತೀವ್ರಗತಿಯಿಂದ ಬಾಬಾರವರ ಜ್ಞಾನವನ್ನು ಧಾರಣೆ ಮಾಡಿದರು ಎಂದಾಗ ನನಗೆ ಬಹಳ ಆಶ್ಚರ್ಯವೆನಿಸುತ್ತಿತ್ತು. ಬಾಬಾರವರು ಸಹ ಮಮ್ಮಾರವರನ್ನು ಅಷ್ಟು ಬೇಗ ಗುರುತಿಸಿಬಿಟ್ಟರು. ಒಂದು ದಿನ ಮುರಳಿಯನ್ನು ಹೇಳುತ್ತಾ ಹೇಳುತ್ತಾ ಬಾಬಾರವರು ಮಮ್ಮಾರವರನ್ನು ಕೇಳಿದರು, ಮಗು ಹೇಳಿ, ನಾನು ನಿಮಗೆ ಬಲಿಹಾರಿ ಆಗಿದ್ದೇನೆ ಅಥವಾ ನೀವು ನನಗೆ ಬಲಿಹಾರಿ ಆಗಿದ್ದೀರಾ ಎಂದು ಕೇಳಿದರು. ಆಗ ಮಮ್ಮಾರವರು ಶಾಂತವಾಗಿದ್ದರು ಮತ್ತು ಮುಗುಳ್ನಗುತ್ತಿದ್ದರು. ಮತ್ತೆ ಬಾಬಾರವರೇ ಉತ್ತರವನ್ನು ಕೊಟ್ಟರು. ಮೊದಲು ಬಾಬಾರವರು ಮಮ್ಮಾರವರಿಗೆ ಬಲಿಹಾರಿಯಾದರು, ನಂತರ ಮಮ್ಮಾರವರು ಬಾಬಾರಿಗೆ ಬಲಿಹಾರಿಯಾದರು. ಹೇಗೆ? ಮಮ್ಮಾರವರು ಬಂದ ಕೂಡಲೇ ಬಾಬಾರವರು ಒಂದು ಕಮಿಟಿಯನ್ನು ಮಾಡಿ ತಮ್ಮ ಪೂರ್ಣ ಆಸ್ತಿಯನ್ನು ಅವರಿಗೆ ವಿಲ್ ಮಾಡಿದರು. ಬಾಬಾ ನಿಮಗೆ ಹೇಗೆ ಬಲಿಹಾರಿ ಆದರು ಎಂದು ತಿಳಿದಿರಾ ಮಮ್ಮ? ಇದನ್ನು ಕೇಳಿ ಮಮ್ಮ ನಕ್ಕರು. ಮಮ್ಮ ಬಂದ ಕೂಡಲೇ ಬಾಬಾ ಅವರನ್ನು ಗುರುತಿಸಿ ಒಂದಾದ ನಂತರ ಮತ್ತೊಂದು ಜವಾಬ್ದಾರಿಗಳನ್ನು ಕೊಡುತ್ತಾ ಹೋದರು ಮತ್ತು ಮಮ್ಮಾರವರು ಸಹ ಅವೆಲ್ಲವನ್ನು ಸ್ವೀಕಾರ ಮಾಡುತ್ತಾ ಮಾಡುತ್ತಾ ಯಜ್ಞ ಮಾತೆ ಆದರು. ಹೇಗೆ ಯಾವುದೇ ಪಕ್ಷಿ ಹುಲ್ಲು ಅಥವಾ ಆಹಾರದ ಧಾನ್ಯಗಳನ್ನು ಮೊದಲು ತುಂಡು ತುಂಡು ಮಾಡಿ ನಂತರ ತನ್ನ ಮಕ್ಕಳ ಬಾಯಿಯಲ್ಲಿ ಹಾಕುತ್ತದೆಯೋ ಹಾಗೆಯೇ ಮಮ್ಮಾರವರು ಸಹ ಬಾಬಾರವರ ಗುಹ್ಯ ಜ್ಞಾನವನ್ನು ಮೊದಲು ತಮ್ಮಲ್ಲಿ ಧಾರಣೆ ಮಾಡಿಕೊಂಡು ಅನುಭವ ಮಾಡಿ ಅದನ್ನು ಸಹಜ ಮಾಡಿ ಮಕ್ಕಳಾದ ನಮಗೆ ತಿಳಿಸುತ್ತಿದ್ದರು. ಮಮ್ಮ ಜ್ಞಾನವನ್ನು ಎಷ್ಟು ಸರಳವನ್ನಾಗಿ ಮಾಡಿ ತಿಳಿಸುತ್ತಿದ್ದರೆಂದರೆ ಈಶ್ವರ ಜ್ಞಾನವನ್ನು ತಿಳಿಯದ ವ್ಯಕ್ತಿಗೂ ಸಹ ಜ್ಞಾನವು ಸಹಜವಾಗಿ ತಿಳುವಳಿಕೆಯಲ್ಲಿ ಬರುತ್ತಿತ್ತು, ಅವರ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತಿತ್ತು ಮತ್ತು ಅವರು ಹರ್ಷಿತರಾಗುತ್ತಿದ್ದರು. ಮಮ್ಮಾರವರ ಈ ವಿಶೇಷತೆಯನ್ನು ನೋಡಿ ಬಾಬಾರವರು ಅವರನ್ನು ಹೆಚ್ಚಾಗಿ ಬೇರೆ ಬೇರೆ ಊರುಗಳಿಗೆ ಕಳುಹಿಸುತ್ತಿದ್ದರು. ಮಮ್ಮಾರವರ ಅಂತಿಮದ 8 ವರ್ಷಗಳು ಪ್ರವಾಸದಲ್ಲಿಯೇ ಕಳೆದವು. ಒಂದೆರಡು ಸಲ ನನಗೂ ಸಹ ಮಮ್ಮಾರವರ ಜೊತೆ ಹೋಗುವ ಸೌಭಾಗ್ಯ ಪ್ರಾಪ್ತಿಯಾಯಿತು. ಲಕ್ನೋ, ಕಾನ್ಪುರ್, ಪಟ್ನಾ ಮುಂತಾದ ನಗರಗಳಿಗೆ ಮಮ್ಮಾರವರ ಜೊತೆ ನಾನೂ ಸಹ ಹೋಗಿದ್ದೆ. ಮಮ್ಮಾರವರು ಎಷ್ಟು ನಿರಹಂಕಾರಿಯಾಗಿದ್ದರೆಂದರೆ ಅವರು ಸಾಧಾರಣ ಸೇವೆಯನ್ನು ಸಹ ತಮ್ಮ ಕೈಯಿಂದ ಮಾಡುತ್ತಿದ್ದರು. ಬಾಬಾರವರಿಗೆ ಪ್ರಸಾದವನ್ನು ಸಹ ಅವರೇ ತಯಾರು ಮಾಡುತ್ತಿದ್ದರು. ಮಮ್ಮಾರವರು ಪ್ರತಿಯೊಂದು ಮಗುವನ್ನು ಬೇಹದ್ದಿನ ಪ್ರೀತಿಯಿಂದ ಪಾಲನೆ ಮಾಡಿದರು, ಪೋಷಿಸಿದರು ಮತ್ತು ಪ್ರತಿ ಅವಶ್ಯಕತೆಯನ್ನು ಪೂರ್ಣ ಮಾಡಿದರು. ಮಮ್ಮಾರವರ ನೆನಪು ಬಂದಾಗ ನನಗೆ ನಾನು ಏನು ಹೇಳಲಿ, ಏನಾದರೂ ಹೇಳಲು ನನ್ನ ಬಳಿ ಶಬ್ದಗಳೇ ಇಲ್ಲ. ಮನಸ್ಸು ಅವರ ಸ್ನೇಹದಲ್ಲಿ ಪ್ರಫುಲ್ಲಿತವಾಗುತ್ತದೆ. ಈಗ ಬ್ರಹ್ಮಕುಮಾರ ಸಹೋದರರಾದ ಸಂತರಾಮ್ಜಿಯವರು ಮಾತೇಶ್ವರಿಜಿಯವರ ಜೊತೆಯ ತಮ್ಮ ಅನುಭವಗಳನ್ನು ಇಲ್ಲಿ ಹಂಚಿಕೊಳ್ತಾ ಇದ್ದಾರೆ. ಸೆಪ್ಟೆಂಬರ್ 1956ರಲ್ಲಿ ಯಾವಾಗ ನನಗೆ ಈಶ್ವರಿ ಜ್ಞಾನ ಪ್ರಾಪ್ತಿಯಾಯಿತೋ ಆಗ ನನ್ನ ಸೌಭಾಗ್ಯ ಬೆಳಗಿತು. ಅದೇ ವರ್ಷ ಅಕ್ಟೋಬರ್ನ ಅಂತ್ಯದಲ್ಲಿ ನಾನು ಮಮ್ಮ ಬಾಬಾರವರನ್ನು ಭೇಟಿ ಮಾಡಲು ಮಧುಬನಕ್ಕೆ ಬಂದೆನು. ಆ ಸಮಯದಲ್ಲಿ ಪ್ರಧಾನ ಕೇಂದ್ರ ಕೋಟಾ ಹೌಸ್ನಲ್ಲಿ ಇತ್ತು. ಆಗ ಡೌಲ್ಪುರ್ ಹೌಸ್ನಲ್ಲಿ ನಮ್ಮನ್ನು ಇರಿಸಲಾಗಿತ್ತು. ಯಾವಾಗ ಮೊದಲನೇ ದಿನ ಕೋಟಾ ಹೌಸ್ನ ಹಾಲ್ನಲ್ಲಿ ಮಮ್ಮ ಬಾಬಾರವರ ಜೊತೆ ಪ್ರಥಮ ಭೇಟಿ ಮಾಡಲು ಬಂದೆನೋ ಆಗ ಮಧುರ ಮಮ್ಮ ಶಾಂತ ಸ್ಥಿತಿಯಲ್ಲಿ ಮುಗುಳ್ನಗೆಯನ್ನು ಹರಡಿಸುತ್ತಾ ಅಲೌಕಿಕ ಆಕರ್ಷಣೀಯ ಕೇಂದ್ರವಾಗಿರುವುದನ್ನು ನೋಡಿದೆ. ಬಾಬಾರವರ ಮಡಿಲನ್ನು ಪಡೆದ ನಂತರ ಮಮ್ಮಾರವರ ಮಡಿಲಿಗೆ ಹೋದೆ. ಬಹಳ ಸಮಯದಿಂದ ಅಗಲಿ ಹೋಗಿದ್ದ ನನ್ನ ತಾಯಿ ನನಗೆ ಸಿಕ್ಕಿದರು ಎಂಬ ಅನುಭವವಾಯಿತು. ಅವರ ದೃಷ್ಟಿ ಎಷ್ಟೊಂದು ನಿರ್ಮಲ, ಸ್ನೇಹಮಯಿ ಹಾಗೂ ಶಕ್ತಿಶಾಲಿಯಾಗಿತ್ತು ಎಂದರೆ ಕಣ್ಣುಗಳ ರೆಪ್ಪೆಯನ್ನು ಅಲುಗಾಡಿಸದೇ ನೋಡುತ್ತಿದ್ದೆ. ಸಮಯದ ನೆನಪೇ ಇರಲಿಲ್ಲ. ವಾಸ್ತವದಲ್ಲಿ ಪ್ರಥಮ ಮಿಲನದಲ್ಲಿಯೇ ನನಗೆ ಮಮ್ಮಾರವರ ಪವಿತ್ರತೆ, ಸರ್ವದೈವಿಗುಣ ಮತ್ತು ಧಾರಣೆಗಳಿಂದ ಸಂಪನ್ನರಾಗಿರುವ ಈ ಪತಿತ ಪ್ರಪಂಚವನ್ನು ಪಾವನ ಮಾಡುವುದಕ್ಕಾಗಿಯೇ ಬಂದಿರುವ ಅವತರಿತ ದೇವಿಯಾಗಿದ್ದಾರೆಂಬ ಅನುಭವ ಆಗುತ್ತಿತ್ತು. ಅವರ ದೃಷ್ಟಿಯಲ್ಲಿ ಅಲೌಕಿಕ ಜಾದೂ ಇತ್ತು. ಅವರು ಚೈತನ್ಯ ರೂಪದಲ್ಲಿರುವ ಆಧ್ಯಾತ್ಮಿಕ ಚುಂಬಕವಾಗಿದ್ದಾರೆ ಎಂಬಂತೆ ಅನುಭವವಾಗುತ್ತಿತ್ತು.
ಮಮ್ಮಾರವರು ಯಜ್ಞದ ಕಾರ್ಯಭಾರದ ಜವಾಬ್ದಾರಿಯನ್ನು ನಿಭಾಯಿಸುತ್ತಾ ಮಕ್ಕಳ ಉನ್ನತಿ ಮತ್ತು ಶಿಕ್ಷಣಕ್ಕಾಗಿಯೂ ಸಮಯ ಕೊಡುತ್ತಿದ್ದರು. ಒಂದು ದಿನ ಮಧುಬನದ ಯಾತ್ರೆ ಪೂರ್ಣ ಮಾಡಿ ಕಾನ್ಪುರನ್ನು ತಲುಪುತ್ತಿದ್ದಂತೆ ನನ್ನ ಸೌಭಾಗ್ಯದ ಪರಮ ಲಾಟರಿ ತೆರೆಯಿತು. ಬಾಬಾರವರಿಂದ ಮಮ್ಮ ಮೊದಲ ಬಾರಿಗೆ ಯಜ್ಞದಿಂದ ಹೊರಗೆ ಬಂದು ಈಶ್ವರೀಯ ಸೇವಾರ್ಥವಾಗಿ ಕಾನ್ಪುರಕ್ಕೆ ಬರುತ್ತಿದ್ದಾರೆ ಎಂದು ಟೆಲಿಗ್ರಾಮ್ ಬಂತು. ಮಮ್ಮ ಬಂದಿದ್ದರಿಂದ ಅಲ್ಲಿ ಹೊಸ ಹುರುಪು, ಉತ್ಸಾಹ ತುಂಬಿತು. ಬೆಳಿಗ್ಗೆ ಮುರಳಿ ಕ್ಲಾಸ್ಗೆ ಮತ್ತು ನಂತರವೂ ಸಹ ಆದರಣೀಯ ಮಮ್ಮಾರವರು ಉಳಿದುಕೊಂಡಿದ್ದ ತಿಲಕ್ ನಗರ್ ಸೇವಾ ಕೇಂದ್ರಕ್ಕೆ ನಾವು ಹೋಗುತ್ತಿದ್ದೆವು. ಇದಲ್ಲದೆ ಮಮ್ಮಾರವರು ಅಕ್ಕಪಕ್ಕದ ಸ್ಥಾನಗಳು ಅಂದರೆ ಉನ್ನಾವ್, ಲಕ್ನೋ ಅಥವಾ ಅಲಹಾಬಾದ್ಗೆ ಹೋಗುತ್ತಿದ್ದಾಗ ಅಲ್ಲಿಗೂ ಅವರ ಸಾನ್ನಿಧ್ಯವನ್ನು ಪಡೆಯಲು ನಾವು ಹೋಗುತ್ತಿದ್ದೆವು. ಬಾಲಭವನ ತೆರೆದ ನಂತರ ಮಮ್ಮ ಬಹಳ ಸಮಯ ಅಲ್ಲಿಯೇ ಇದ್ದರು. ನಂತರ ಪಟ್ನಾ ಮತ್ತು ಕಲ್ಕತ್ತಾದಲ್ಲಿಯೂ ಸಹ ಈಶ್ವರೀಯ ಸೇವಾರ್ಥವಾಗಿ ಮಮ್ಮಾರವರ ಆಗಮನವಾಯಿತು. ಈ ರೀತಿಯಾಗಿ ಮಮ್ಮಾರವರ ಅಂಗಸಂಗದಲ್ಲಿ ಇದ್ದು ಅವರ ವಿಶೇಷತೆಗಳು ಮತ್ತು ಸೂಕ್ಷ್ಮ ಶಕ್ತಿ ಇತ್ಯಾದಿಗಳನ್ನು ಸೂಕ್ಷ್ಮದಲ್ಲಿ ನೋಡುವ, ಗುರುತಿಸುವ, ತಿಳಿದುಕೊಳ್ಳುವ ಹಾಗೂ ಅದರಿಂದ ಲಾಭವನ್ನು ಪಡೆಯುವ ಅವಕಾಶ ಪುನಃ ದೊರೆಯಿತು. ಜ್ಞಾನದ ಕ್ಷೇತ್ರದಲ್ಲಿ ಮಮ್ಮಾರವರು ಸಂಪೂರ್ಣ ನಿಶ್ಚಯ ಬುದ್ಧಿಯುಳ್ಳವರಾಗಿದ್ದರು. ಪರಮಾತ್ಮನ ಮಹಾವಾಕ್ಯವನ್ನು ಆಳವಾದ ಆಸಕ್ತಿ ಮತ್ತು ತಿಳುವಳಿಕೆಯ ಜೊತೆಯಲ್ಲಿ ಪುನಃ ಪುನಃ ಓದುತ್ತಿದ್ದರು. ಅವರ ಅನುಭವದ ಪ್ರಕಾರ ಮುರಳಿಯು ಜೀವನವನ್ನು ಸಂಪೂರ್ಣ ಮತ್ತು ಸಂಪನ್ನವನ್ನಾಗಿ ಮಾಡಲು ಇರುವ ಒಂದೇ ಒಂದು ಸಾಧನವಾಗಿತ್ತು. ವಾಸ್ತವವಾಗಿ ಅಭ್ಯಾಸ ಮತ್ತು ಆಳವಾದ ಮನನ ಚಿಂತನೆಯ ಆಧಾರದ ಮೇಲೆ ಜ್ಞಾನ ಬಿಂದುಗಳನ್ನು ಕೇಳುತ್ತಾ ಮತ್ತು ಓದುತ್ತಾ ಅವರು ಅದರ ವ್ಯಾವಹಾರಿಕ ರೂಪದ ಅನುಭವ ಮಾಡುವ ಹಾಗೂ ಅದರಲ್ಲಿ ಸಹಜವಾಗಿ ಸ್ಥಿತರಾಗುವ ಪ್ರತಿಭೆಯನ್ನು ವಿಕಾಸಗೊಳಿಸಿಕೊಂಡಿದ್ದರು. ಅಂದರೆ ಈಶ್ವರೀಯ ಜ್ಞಾನದ ಮೇಲೆ ಅವರಿಗೆ ಪೂರ್ಣ ಅಧಿಕಾರವಿತ್ತು. ಅವರು ಯಾವುದೇ ಜ್ಞಾನ ಬಿಂದುವನ್ನು ಸಂಪೂರ್ಣ ಅಧಿಕಾರದಿಂದ ತಿಳಿಸುತ್ತಿದ್ದರು. ಅದರಿಂದ ಕೇಳುವಂಥವರಿಗೆ ಅದರ ಯಥಾರ್ಥ ವಿಷಯದಲ್ಲಿ ಸಹಜವಾಗಿ ನಿಶ್ಚಯವಾಗುತ್ತಿತ್ತು ಹಾಗೂ ಅವರ ಸಂಶಯ ದೂರವಾಗುತ್ತಿತ್ತು. ಮಮ್ಮಾರವರಿಗೆ ಯೋಗವನ್ನು ಜೋಡಿಸಬೇಕಾದ ಅವಶ್ಯಕತೆಯೇ ಇರಲಿಲ್ಲ. ಬದಲಾಗಿ ನೋಡಿ, ಮಮ್ಮಾರವರಿಗೆ ಯೋಗವನ್ನು ಜೋಡಿಸಬೇಕಾದ ಅವಶ್ಯಕತೆ ಇರಲಿಲ್ಲ ಅಂತಾರೆ ಬಾಯಿಜಿಯವರು. ಬದಲಾಗಿ ಅವರು ನಿರಂತರ ಸಹಜ ಮತ್ತು ಸ್ವತಃ ಯೋಗಿನಿಯಾಗಿದ್ದರು. ಮನ್ಮನಾಭವ ಮಧ್ಯಜೀಭವ ಮಹಾಮಂತ್ರವನ್ನು ಅವರು ಸ್ವಾಭಾವಿಕ ರೂಪದಲ್ಲಿ ಧಾರಣೆ ಮಾಡಿಕೊಂಡಿದ್ದರು. ಅಂದರೆ ಅವರು ಈ ಭೂಮಿಯ ಮೇಲೆ ನಡೆಯುತ್ತಾ ತಿರುಗಾಡುತ್ತಿದ್ದರೂ ಇದರಿಂದ ಭಿನ್ನರಾಗಿ ಇರುವಂತೆ ಅನ್ಯರಿಗೆ ಅನುಭವವಾಗುತ್ತಿತ್ತು. ಅವರ ಬುದ್ಧಿ ಸದಾ ಪರಂಧಾಮದಲ್ಲಿ ಜೋಡಿಸಿರುವಂತೆ ಹಾಗೂ ಅತೀಂದ್ರಿಯ ಸುಖದ ಅನುಭವ ಮಾಡುತ್ತಿರುವಂತೆ ಅನಿಸುತ್ತಿತ್ತು. ಅವರು ಯೋಗನಿಷ್ಠರಾಗುತ್ತಿದ್ದಾಗ ವಾತಾವರಣದಲ್ಲಿ ಆಳವಾದ ಶಾಂತಿಯು ತುಂಬುತ್ತಿತ್ತು. ನೋಡಿ, ಯಾವಾಗ ಅವರು ಯೋಗದಲ್ಲಿ ನಿರತರಾಗಿರ್ತಾರ ಆವಾಗ ವಾತಾವರಣದಲ್ಲಿ ಕೂಡ ಆಳವಾದ ಶಾಂತಿ ತುಂಬುತ್ತಿತ್ತು ಅಂತ ಹೇಳ್ತಾ ಇದ್ದಾರೆ. ಅನ್ಯ ವ್ಯಕ್ತಿಗಳಿಗೆ ಶಾಂತಿ ಮತ್ತು ಶಕ್ತಿಯ ಶಕ್ತಿಶಾಲಿ ಪ್ರಕಂಪನಗಳ ಅನುಭವವಾಗುತ್ತಿತ್ತು. ಅವರಲ್ಲಿ ಯೋಗಿಗಳ ಎಲ್ಲ ಲಕ್ಷಣಗಳು ಇದ್ದವು. ಈ ಕಾರಣದಿಂದ ಅವರ ವ್ಯಕ್ತಿತ್ವ ಬಹಳ ಪ್ರಭಾವಶಾಲಿಯಾಗಿತ್ತು. ದಿವ್ಯ ಗುಣಗಳ ಧಾರಣೆಯ ಕ್ಷೇತ್ರದಲ್ಲಿ ಮಾತೇಶ್ವರಿಯವರು ನಿಶ್ಚಿತವಾಗಿ ಅದ್ವಿತೀಯ ಮತ್ತು ಸರ್ವಗುಣ ಸಂಪನ್ನರಾಗಿದ್ದರು, ಅಥವಾ ಅವರು ದಿವ್ಯ ಗುಣಗಳ ಜನನಿಯಾಗಿದ್ದಾರೆಂದೂ ಹೇಳಬಹುದು. ಅಂತರ್ಮುಖತೆ, ಗುಣಗ್ರಾಹಕತೆ, ಗಂಭೀರತೆ, ಧೈರ್ಯತೆ, ಮಧುರತೆ, ಹರ್ಷಿತ ಮುಖತೆ, ಪ್ರಸನ್ನತೆ, ಸಾಕ್ಷಿದೃಷ್ಟ, ಪವಿತ್ರತೆ, ಶಾಲೀನತೆ, ಅಚಲ ಅಡೋಲ, ಏಕರಸ ಸ್ಥಿತಿ, ಡ್ರಾಮಾದ ಮೇಲೆ ಸಂಪೂರ್ಣ ನಿಶ್ಚಯ ಮುಂತಾದ ಸರ್ವಗುಣಗಳ ಸಾಕ್ಷಾತ್ ಚೈತನ್ಯ ಮೂರ್ತಿಯಾಗಿದ್ದರು. ಯಾರೆಲ್ಲ ಬ್ರಹ್ಮವತ್ಸರು ಅವರ ಸಾನ್ನಿಧ್ಯವನ್ನು ಪ್ರಾಪ್ತಿ ಮಾಡಿಕೊಂಡರೋ ಅವರು ಮಮ್ಮಾರವರ ದಿವ್ಯತೆಯಿಂದ ಪ್ರಭಾವಿತರಾಗದೆ ಇರಲಾಗುತ್ತಿರಲಿಲ್ಲ. ಅಚ್ಚಾ, ಓಂ ಶಾಂತಿ.